Hi guys, welcome to Hummassu channel. ಈ ಚಾನಲ್ಲು ಯಾಕಾಗಿ ಸ್ಟಾರ್ಟ್ ಆಗಿದೆ ಅನ್ನೋದು ನಿಮ್ಗೆ ಈಗಾಗಲೇ ಗೊತ್ತಿದೆ. ಇವತ್ತು ಒಂದು ರಿಯಲಿಸ್ಟಿಕ್ ಸ್ಟೋರಿನ ಹೇಳಬೇಕು ಅಂತ ಬಂದಿದ್ದೀನಿ. ಈ ಸ್ಟೋರಿಲಿ ಈ ನಮ್ಮ ದೇಶದ ಕಿರಿಯ ಶ್ರೀಮಂತ ಯಾರು ಅಂತ ಗೊತ್ತಿರಬೇಕಲ್ಲ, ಅವ್ರ ಸ್ಟೋರಿನ ನಾನು ಒಂದು ಸ್ವಲ್ಪ ರೀಡ್ ಮಾಡಿದೆ. ಅವಾಗ ನನಗನ್ಸಿದ್ದೇನು ಅಂದರೆ, ಅವರು 10th fail ಆಗಿರ್ತಾರೆ. ಆ ಟೈಮಲ್ಲಿ ಅವ್ರ ಬ್ಯಾಕ್ ಬೋನ್ ಆಗಿ ಯಾರೂ ನಿಲ್ಲಲ್ಲ. ಅವ್ರ ಅಪ್ಪ ಅಮ್ಮ ಏನು ಹೇಳ್ತಾರೆ ಅಂದರೆ, ಅವ್ನ ಜೀವನನೇ ಫೇಲ್ ಆಗ್ಬಿಡ್ತು, ಮುಗೀತು, ಅವ್ನು ನಿನ್ನ ಚಾಪ್ಟ್ರೇ ಕ್ಲೋಸು ಅಂತ ಹೇಳ್ತಾರೆ. ಬಟ್ ಅವ್ರೇನು ಮಾಡ್ತಾರೆ ಅಂದರೆ, ಆ ಅಂಕಗಳೇನಿದೆ ಅದು ನನಗೆ ಜೀವನಕ್ಕೆ ಒಂದಲ್ಲ, ನನ್ನ ಏನು ಜೀವನ ಇದೆ ಅದನ್ನು ನಾನು ಮಾತ್ರ ರೂಪಿಸ್ಕೊಳಕ್ಕೆ ಸಾಧ್ಯ ಅಂತ ಯೋಚನೆ ಮಾಡಿಬಿಟ್ಟು ಅವರು ಆ ಏನು ಏಜ್ ಇರುತ್ತೆ ಆ 14ನೇ ಏಜಲ್ಲಿ ಅವ್ರ ಮನೆ ಬಿಟ್ಟು ಬರ್ತಾರೆ. ಒಂದು ಸಣ್ಣದಾಗಿ ಏನೋ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಪೇಪರ್ ಹಾಕೋದು, ಬೆಳಗ್ಗೆ ಟೈಮ್ ಪೇಪರ್ ಹಾಕುವಂಥದ್ದು, ಸೈಡ್ ಇನ್ಕಮ್ ಆಗಿ ಪೇಪರ್ ಹಾಕುವಂಥದ್ದು, ಮಧ್ಯಾಹ್ನ ರಾತ್ರಿ ಅಲ್ಲಿ ಕೆಲಸ ಮುಗೀತಿದ್ದಂಗೆ ಟೀ ಮಾರುವಂಥದ್ದು, ಆ ರೀತಿ ಸಣ್ಣ ಪುಟ್ಟ ಕೆಲಸಗಳನ್ನ ಅವರು ಸ್ಟಾರ್ಟಪ್ ಬಿಸ್ನೆಸ್ನಾಗ ಮಾಡ್ಕೊತಾರೆ. ನೆಕ್ಸ್ಟ್ ಅವರು ಜೀವನ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅಂದರೆ, ಅವ್ರು ಏನು ಸೈಡ್ ಇನ್ಕಮ್ ಅಂತ ಮಾಡ್ಕೊಂಡಿರ್ತಾರೆ ಅದೇ ಅವ್ರ ಮೇನ್ ಇನ್ಕಮ್ ಆಗುತ್ತೆ. ಆ ರೀತಿ ಅಷ್ಟು ದೊಡ್ಡದಾಗಿ ಬೆಳೀತಾರೆ. ಅವರೊಂದು 4-5 ಜನ ಕೆಲಸಕ್ಕೆ ಇಟ್ಕೊತಾರೆ ಸ್ಟಾರ್ಟಿಂಗು. ಈಗ ಆ 4-5 ಜನ ಇರೋದು 4-5 ಸಾವಿರ 4-5 ಲಕ್ಷಗಟ್ಟಲೆ ಆಗ್ಬಿಟ್ಟಿದೆ ಬಿಡಿ. ಈಗ ಏನು ಅಂಬಾನಿ ಇದ್ದಾರೆ, ಅವರು ಸ್ಟಾರ್ಟಿಂಗ್ ನಮ್ಮ ದೇಶದ ಮೇಯ್ನ್ ಆಗಿದ್ದರೆ ಇವರು ಲಾಸ್ಟಲ್ಲಿದ್ದಾರೆ. ಅವ್ರ ಹೆಸರು ಹೇಳಲ್ಲ, ಯಾಕಂದರೆ ಆ ಹೆಸರು ಹೇಳಿದ್ರೆ ನಿಮಗೆ ಸರ್ಚ್ ಮಾಡಬೇಕು ರಿಚಾಗಿ ಅವ್ರು ಯಾವ ರೀತಿ ಬೆಳೆದ್ರು ಅನ್ನೋದು ನಿಮಗೆ ಕುತೂಹಲ ಬರುತ್ತೆ, ಅದನ್ನ ಲಾಸ್ಟಲ್ಲಿ ಹೇಳ್ತೀನಿ. ಆದ್ದರಿಂದ ಅವರು ಯಾವ ರೀತಿ ಅಂದರೆ ಸ್ಕಿಲ್ ಮೇಲೆ ಜಾಸ್ತಿ ಫೋಕಸ್ ಮಾಡ್ತಾರೆ. ಈ ರಿಲೇಷನ್ ಅನ್ನೋದನ್ನ ಸೈಡಿಗೆ ಎತ್ತಿಕ್ಬಿಡ್ತಾರೆ. ನೀನು ಅಷ್ಟೇ ಮಗ, ಏನು ಇವತ್ತು ನಿನ್ನ ಜೀವನ ಸಾಗಿಸ್ಬೇಕು ಅಂದ್ಕೊಂಡಿದ್ಯೋ ನಿನ್ನ ರಿಲೇಷನ್ ಅನ್ನೋದನ್ನ ಸೈಡ್ಗೆ ಇಡಬೇಕು. ರಿಲೇಷನ್ ಅನ್ನೋದನ್ನ ನೀನು ಯಾವ ರೀತಿ ಮಾಡ್ಕೋಬೇಕು ಅಂದರೆ ರೀ ಎಲೆಕ್ಷನ್ ಥರ ಮಾಡ್ಕೋಬೇಕು. ಯಾಕಂದರೆ ಆ ಎಲೆಕ್ಷನಲ್ಲಿ ನಿಂತಾಗಲೇ ನಿನಗೆ ಓಟ್ ಹಾಕೋರು ಅವ್ರು, ನಿನ್ನ ಜೊತೆಗೆ ಇದ್ದು ನಿನ್ನ ಪಕ್ಕದವ್ರಿಗೆ ಓಟ್ ಹಾಕೋರು ಯಾರು ಅಂತ ಗೊತ್ತಾಗೋದು. ಈ ರಿಲೇಷನ್ನ ನೀನು ರೀ ಎಲೆಕ್ಷನ್ ಮಾಡ್ಕೊಂಡ್ರೆ ಮಾತ್ರ ನೀನು ಮುಂದೆ ಬರೋಕ್ಕೆ ಸಾಧ್ಯ ಆಗುವಂಥದ್ದು. ಈ ರಿಲೇಷನ್ಶಿಪ್ಪಲ್ಲಿ ಯಾವ ಥರ ಅಂದರೆ, ಬೆಳೆಯೋರನ್ನ ಬಿಡಲ್ಲ ಮಗ. ಮೇಯ್ನಾಗಿ ಬ್ಯಾಕ್ ಬೋನಲ್ಲಿ ನಿಂತ್ಕೊಂಡಿರ್ತಾರೆ. ನಾವು ಬ್ಯಾಕ್ ಬೋನು ಅಂತ ಬ್ಯಾಕಲ್ಲಿ ಎಲ್ಲಿಗೆ ಹಾಕ್ತಾರೆ ಅಂತ ಗೊತ್ತಿಲ್ಲ, ಆ ರೀತಿಯಿಂದ ಜನಗಳು ಇರ್ತಾರೆ. ಅದನ್ನು ನಾವು ತಡಿಬೇಕು ಅಂದರೆ ಮೇಯ್ನಾಗಿ ನಮ್ಮ ಸಕ್ಸಸ್, ನಮ್ಮ ಗೋಲ್ ಕಡೆ ನಾವು ಯೋಚನೆ ಮಾಡಬೇಕಾಗುತ್ತೆ. ಈ ಸಕ್ಸಸ್ ಅನ್ನೋದನ್ನ ಅನುಭವದಿಂದ ಪಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ನಿನಗೆ ಸ್ಟಾರ್ಟಿಂಗಲ್ಲೇ ಒಂದು ಫೇಲರ್ ಅನ್ನೋದು ನೀನು ಕಾಣಬೇಕು. ಏನೇ ಒಂದು ಮಾಡ್ತೀಯ ಅಂದರೆ, ಸಣ್ಣದಾಗಿ ಏನೋ ಒಂದು ಬಿಸ್ನೆಸ್ ಮಾಡ್ತೀಯ ಅಂದರೆ, ನನ್ನ ಇನ್ಕಮ್ಮು ಸಮೇತ ನಾನು ಸೈಡ್ ಇನ್ಕಮಾಗಿ ನಾನು ಯೂಸ್ ಮಾಡ್ಕೊತಾ ಇದ್ದೀನಿ. ಅದರಲ್ಲಿ ನಾನು ಸ್ಟಾರ್ಟಿಂಗ್ ಫೇಲ್ ಆದೆ, ಬಟ್ ಪ್ರಯತ್ನ ಬಿಡಲಿಲ್ಲ. ಅದರಿಂದ ನನಗೆ ಒಂದು ಸ್ವಲ್ಪ ಅನುಭವ ಸಿಕ್ತು. ಅದರಿಂದ ಆ ಅನುಭವದಿಂದ ಸ್ವಲ್ಪ ರೇಂಜಿಗೆ ನಾನು ಸಕ್ಸಸ್ ಆಗೋಕ್ಕೆ ಇಂಪ್ರೂವ್ಮೆಂಟ್ ಮಾಡ್ಕೊತಾ ಇದ್ದೀನಿ. ನೀನು ಅಷ್ಟೇ, ಏನಿದೆ ಆ ಸೈಡ್ ಇನ್ಕಮ್ನ, ನಿನ್ಗೆ ಏನು ಸ್ಕಿಲ್ ಇದೆ ಅದರಿಂದ ನೀನು ಸೈಡ್ ಇನ್ಕಮ್ನ ಮಾಡ್ಕೋಬೇಕು. ಯಾಕಂದರೆ ಈಗಿನ ಕಾಲದಲ್ಲಿ ನೀನು 10 ರೂಪಾಯಿ ದುಡಿದ್ರು ಅದು ಯಾವ ಲೆಕ್ಕ ಇಲ್ಲ, ದಿನಕ್ಕೆ 1000 ರೂಪಾಯಿ ದುಡಿದ್ರು ಅದು ಲೆಕ್ಕಕ್ಕಿಲ್ಲ. ಆದ್ದರಿಂದ ನಿನ್ನ ಸೈಡ್ ಇನ್ಕಮ್ ಅನ್ನೋದು ಎಷ್ಟು ಬೇಗ ನೀನು ಸ್ಟಾರ್ಟ್ ಮಾಡ್ಕೊತೀಯ ಅಷ್ಟು ನಿನಗೆ ಯೂಸ್ ಆಗುತ್ತೆ. ನಿನ್ನ ಸ್ಕಿಲ್ ಏನಿರ್ಬೋದು, ಎಡಿಟಿಂಗ್ ಮೇನ್ಲಿ ಈಗ ಈ ಪ್ರೆಸೆಂಟ್ ಜನ್ರೇಷನಲ್ಲಿ ಜಾಸ್ತಿ ಯೂಸ್ ಆಗ್ತಾ ಇರೋವಂಥದ್ದು ಎಡಿಟಿಂಗ್ ವರ್ಕು, ಅಂದರೆ ಈ ಫೋಟೋ ಎಡಿಟಿಂಗ್ ಮಾಡೋದು ಆ ಥರ. Next marketing.
ಒಂದು ಪ್ರಾಡಕ್ಟ್ನ ಈಗ ಮೀಶೋ ಆಗಿರ್ಬೋದು, ಫ್ಲಿಪ್ಕಾರ್ಟ್ ಆಗಿರ್ಬೋದು, ಅದರಿಂದ ನೀನು ಪ್ರಾಡಕ್ಟ್ನ ಬೈ ಮಾಡಿಬಿಟ್ಟು ಆ ಒಂದು ಬೈ ಲಿಂಕ್ನ ನೀನು ಬೇರೆ ಕಡೆ ನೀನು ಶೇರ್ ಮಾಡಿ ಅವರು ಅದೊಂದು ಆ ಪರ್ಚೇಸ್ನ, ಆ ವಸ್ತುನ ಪರ್ಚೇಸ್ ಮಾಡಿದ್ರೆ ಅದರಿಂದ ನಿನಗೆ ಸೈಡ್ ಇನ್ಕಮ್ ಅದು ಬರುತ್ತೆ. ಅದು ಮೀಶೋ ಫ್ಲಿಪ್ಕಾರ್ಟ್ ಏನಿರುತ್ತೆ ಅದರಿಂದ ನಿನಗೆ ಕಮಿಷನ್ ಇಷ್ಟು ಅಂತ ಆ್ಯಡ್ ಮಾಡಿರ್ತಾರೆ ಆ ಒಂದು ನಿನ್ನ ಲಿಂಕಿಂದ. ಅದು ಮಾರ್ಕೆಟಿಂಗು. ಆ ಸಣ್ಣ ಮಾರ್ಕೆಟಿಂಗಲ್ಲೂ ನೀನು ಇನ್ಕಮ್ನ ಸ್ಟಾರ್ಟ್ ಮಾಡ್ಕೋಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಈಗ ಸಣ್ಣ ಪುಟ್ಟ ಲೇಬಲ್ಸ್, ಇದು ಮೇಯ್ನಾಗಿ, ಬಟ್ ಖರ್ಚಿರುತ್ತೆ, ನೋ ಲಾಸ್. 40ರಿಂದ 50 ಸಾವಿರ ಖರ್ಚಿರುತ್ತೆ ಸ್ಟಾರ್ಟಿಂಗ್. ಇದು ನೀನು ಸ್ಟಾರ್ಟಿಂಗ್ ಮಾಡೋಕ್ಕಾಗಲ್ಲ, ಯಾಕಂದರೆ ನೀನು ಮೇಯ್ನಾಗಿ ಸಣ್ಣದಾಗಿ ಬೆಳೀತಾ ಇರ್ತೀಯ, ಆಗಲ್ಲ. ಬಟ್ ಇದನ್ನ ಒಂದು ನೀನು ಸಣ್ಣದಾಗಿ ಇನ್ಕಮ್ ಏನು ಮಾಡ್ಕೊಂಡಿರ್ತೀಯ, ಅದರಿಂದ ಬಂದಂಥ ಆದಾಯದಿಂದ ಖರ್ಚು ವೆಚ್ಚ ಏನಿರುತ್ತೆ ಅದನ್ನೆಲ್ಲ ಕಳೆದು ನಿನ್ಗೆ ಉಳಿಯುವಂಥ ಗಳಿಕೆಯಿಂದ, ಆ ಗಳಿಕೆಯಿಂದ ನೀನು ಇದನ್ನು ಸ್ಟಾರ್ಟ್ ಮಾಡ್ಬೋದು, ಲೇಬಿಂಗ್ ಬಿಸ್ನೆಸ್ ಅನ್ನೋದು. ಇದು ಸಹ ಈಗ ಪ್ರೆಸೆಂಟ್ಲಿ rich ಆಗ್ತಾ ಇರೋವಂಥ ಒಂದು ಮೈಂಡ್ಸೆಟ್ಟು. ನೆಕ್ಸ್ಟ್ ನೀನು ಸ್ಟಾರ್ಟಿಂಗ್ ಏನು ಹೇಳಿದೆ ನಿನಗೆ ಈ ಮೂರು ಎಡಿಟಿಂಗ್, ಮಾರ್ಕೆಟಿಂಗು, AI editings, ಈ ಮೂರರಿಂದ ನೀನು ಒಂದು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಸೈಡ್ ಇನ್ಕಮ್ನ ನಾನು ಕಾಣ್ಬೋದು. ಯಾಕಂದರೆ ಬಟ್ ಈ ಏನು ಪ್ರೆಸೆಂಟ್ ಇದೆ ಈ ನಮ್ಮ ಸಮಾಜ, ಇದರಲ್ಲಿ ಜಾಸ್ತಿ ಫಾಸ್ಟಾಗಿ ಓಡ್ತಾ ಇರೋಂಥ ಒಂದು ಮೂರು ಸೈಡ್ ಇನ್ಕಮ್ ಬಿಸ್ನೆಸ್ ಅಂದರೆ ಇವು ಮೂರು ಮಾತ್ರ. ಅದರಲ್ಲಿ ಟ್ರೇಡಿಂಗ್ ಅನ್ನೋದಿದೆ, ಬಟ್ ಅದು ಟ್ರೇಡಿಂಗ್ ಅನ್ನೋದು ನೀನು ಕಲಿತು ಮಾಡಬೇಕು ಅಂದರೆ ಭಾಳ ಟೈಮ್ ಬೇಕಾಗುತ್ತೆ. ಮಾರ್ಕೆಟಿಂಗು ಸ್ವಲ್ಪ ಆ ಮಟ್ಟಿಗಿದೆ, ಬಟ್ ಎಡಿಟಿಂಗ್ ಅನ್ನೋದನ್ನ ನೀನು ಕಲಿತಷ್ಟು ನಿನ್ನ ಯೂಸ್ ಆಗುತ್ತೆ. ಬಟ್ ಅದು ನಾನು ಇನ್ಕ್ಲೂಡಿಂಗ್ ನನ್ನ ಸೇರಿಸ್ಕೊಂಡೇ ಹೇಳ್ತಾ ಇರೋದು, ಯಾಕಂದರೆ ಎಡಿಟಿಂಗಿಂದ ಸ್ವಲ್ಪ ನನ್ನ ಅಮೌಂಟ್ ಸೈಡ್ ಇನ್ಕಮ್ ಏನಿದೆ ಅದು ನಾನು ಮಾಡ್ಕೊತಾ ಇದ್ದೀನಿ. ಬಟ್ ಅದರಿಂದ ನನಗೆ ಫುಲ್ ಇನ್ಕಮ್ ಬರುತ್ತೆ ಅಂತ ಹೇಳ್ತಾರೆ, ಸೈಡ್ ಇನ್ಕಮಾಗಿ ಅದನ್ನ ಯೂಸ್ ಮಾಡ್ತಾಯಿದ್ದೀನಿ. ಬಟ್ ನನಗೆ ಮುಂದೆ ಫ್ಯೂಚರ್ ಅದನ್ನ ದೊಡ್ಡದಾಗಿ ಮಾಡಬೇಕು ಅನ್ನೋದಿದೆ. ಆದ್ದರಿಂದ ನಾನೇನು ಬೆಳಿಬೇಕು ಅಂದ್ಕೊಂಡಿದ್ದೀನಿ ಅದನ್ನು ನಿಮಗೂ ಹೇಳ್ಸಿ ನೀವು ನಮ್ಮ ಜೊತೆ ಬೆಳಿಬೇಕು ಅನ್ನೋದಷ್ಟೇ ನನ್ನ ಆಸೆ. ಈ ಸೈಡ್ ಇನ್ಕಮ್ ಅನ್ನೋದನ್ನ ನೀನು ಸ್ಟಾರ್ಟ್ ಮಾಡಬೇಕು ಈಗಲಿಂದಾನೆ. ಯಾಕಂದರೆ ನೀನು ಏನೋ ಸ್ಟಾರ್ಟಪ್ ಮಾಡ್ತೀಯ, ಬಟ್ ಅದರ ಲಾಸ್ ಆಗುತ್ತೆ, ಆಗಲೇ ಕೈ ಬಿಟ್ಬಿಡ್ತೀಯ. ಕೈ ಬಿಡಬಾರ್ದು, ಯಾಕಂದರೆ ಫಸ್ಟ್ಗೆ ಸತಿ ನೀನು ಏನು ಸ್ಟಾರ್ಟ್ ಮಾಡ್ತೀಯ ಅವಾಗ ನೀನು ಲಾಸ್ ಅನ್ನೋದು ಆಗಬೇಕು. ಆ ಲಾಸ್ ಆದಾಗಲೇ ಗೊತ್ತಾಗೋದು ನಿನಗೆ ಆ ಸಕ್ಸಸ್ನ ಬೆಲೆ ಏನನ್ನೋದು. ನಮ್ಮ ಡಿ ಬಾಸ್ ಅವರು ಒಂದು ಇಂಟರ್ವ್ಯೂಲ್ಲಿ ಹೇಳ್ತಾರೆ, ಯಾಕಂದರೆ ಒಂದು ಟೀ ಅಂಗಡಿಲಿ ಕಸ ಹೊಡೆದ್ರೆ ಮಾತ್ರ ಅವನಿಗೆ ಆ ಗಲ್ಲದ ಬೆಲೆ ಗೊತ್ತಾಗೋದು ಅಂತ. ಯಾಕಂದರೆ ಅಲ್ಲಿ ಕಸ ಹೊಡಿಲ್ಲ, ನೀನು ಡೈರೆಕ್ಟ್ ತಗೊಂಡಾಗ ಗಲ್ಲದ ಮೇಲೆ ಬಿಟ್ಟರೆ ಗಲ್ಲದ ಬೆಲೆ ನಿನಗೆ ಗೊತ್ತಾಗಲ್ಲ. ಸೇಮ್ ರೀತಿ ನಿನ್ನ ಮೈಂಡ್ ಸೆಟ್ಟು ಅದೇ ಥರನೇ ಇರಬೇಕು. ಯಾಕಂದರೆ ನಿನ್ನ ತಗೊಂಡೋಗ್ಬಿಟ್ಟು ಡೈರೆಕ್ಟ್ ಸಕ್ಸಸ್ ಆಗ್ಬಿಟ್ರೆ ನಿನಗೆ ಆ ಮಧ್ಯದಲ್ಲಿ ಏನಿರುತ್ತೆ ಸ್ಟ್ರಗಲ್, ಅದ್ರ ಬೆಲೆ ನಿನಗೆ ಗೊತ್ತಾಗಲ್ಲ. ನೀನು ಸ್ಟ್ರಗಲ್ ಮಾಡಬೇಕು, ಒಂದು ಸಲ ಅಲ್ಲ, ಎರಡು ಸಲ ಇಲ್ಲ, ಮೂರು ಸತಿ ನೀನು ಸ್ಟ್ರಗಲ್ ಮಾಡ್ಬೇಕು. ನಿನ್ನ ಕೈಲಿ ಆಗಿ ನೀನು ಪ್ರಯತ್ನ ಪಡ್ತಾನೆ ಇರಬೇಕು, ಆವಾಗ ಮಾತ್ರ ಒಂದು ಸಕ್ಸಸ್ ಸಿಗುತ್ತೆ. ಆ ಸಕ್ಸಸ್ ಅನುಭವ ನಿನಗೆ ಅರ್ಥ ಆಗುತ್ತೆ. ಸುಮ್ಮನೆ ನಿನಗೆ ಸ್ಟ್ರಗಲೇ ಪಡ್ದಂಗೆ ಸ್ಟಾರ್ಟಿಂಗ್ ಮಾಡ್ದಕ್ಕೆ ನೀನು ಸಕ್ಸಸ್ ಆಗ್ಬಿಡ್ತು ಅಂದರೆ ಅದೇನು ನಿನ್ನ ಸ್ಟಾರ್ಟಪ್ ಮಾಡಿರ್ತೀಯಲ್ಲ ಅದ್ರ ಬೆಲೆ ನಿನಗೆ ಗೊತ್ತಾಗಲ್ಲ. ಆದ್ದರಿಂದ ಸ್ಟಾರ್ಟಿಂಗ್ ಏನು ಮಾಡ್ತೀವಿ ಅದು ನಮಗೆ ಮೇಯ್ನಾಗಿ ಲಾಸ್ ಆಗಲೇಬೇಕು. ಯಾವುದೇ ಒಂದು ಬಿಸ್ನೆಸ್ ಆದರೂ ಅಷ್ಟೇ, ಲಾಸ್ ಆದಾಗ ಯಾರು ಅದನ್ನು ಲಾಸ್ ಮಾಡಿಕೊಂಡ್ರು ಸಹ ಬಿಡದಲ್ಲೇ ಮುಂದುವರಿತಾನೆ, ಅವ್ನು ಮುಂದೆ ಸಕ್ಸಸ್ ಆಗೋ ಚಾನ್ಸ್ ಇರುತ್ತೆ. ಬಟ್ ಲಾಸ್ ಆದಕ್ಕೆ ನನ್ನ ಕೈಲಿ ಆಗಲೇ ಇಲ್ಲ, ನಾನು ಸೋತ್ಬಿಟ್ಟೆ ಅಂತ ಬಿಟ್ಟಾಗ ನನ್ನ ಮಗ ಯಾವುದೇ ಕಾರಣಕ್ಕೂ ಸಕ್ಸಸ್ ಅನ್ನೋ ದಾರಿಲಿ ಒಂದು ಹೆಜ್ಜೆನೂ ಮುಂದೆ ಇಡೋಕ್ಕೆ ಸಾಧ್ಯ ಇರಲ್ಲ. ಅದೇ ರೀತಿ ನಾವು ಏನು ಸಣ್ಣ ಸೈಡ್ ಇನ್ಕಮ್ ಮಾಡ್ಕೊತೀವಿ, ಅದ್ರಲ್ಲಿ ನನಗೂ ಸ್ಟಾರ್ಟಿಂಗ್ ಸ್ಟ್ರಗಲ್ ಆಗಿತ್ತು, ಬಟ್ ನಾನು ಬಿಡಲಿಲ್ಲ.
ನೀನು ಏನಾದರೂ ಸ್ಟಾರ್ಟ್ ಮಾಡಿದಾಗಲೂ ಅಷ್ಟೇ, ಸ್ಟ್ರಗಲ್ ಅನ್ನೋದು ನೀನು ಪಡಲೇಬೇಕು. ಸ್ಟ್ರಗಲ್ ಅನ್ನೋದು ಪಟ್ಟರೆ ಮಾತ್ರ ನೀನು ಏನೋ ಒಂದು ಮುಂದುವರಿಯೋಕ್ಕೆ ಚಾನ್ಸ್ ಇರುತ್ತೆ. ಡೈರೆಕ್ಟ್ ಸಕ್ಸಸ್ ಯಾವುದ್ರಲ್ಲೂ ಸಿಗಲ್ಲಮ್ಮ. ಇವತ್ತು ಮೇಯ್ನಾಗಿ ಅಂಬಾನಿನೇ ತಗೊಂಡಿರ್ಬೋದು, ಅವ್ರು ಪೆಟ್ರೋಲ್ ಬಂಕಲ್ಲಿ ಕೆಲಸ ಮಾಡ್ತಿದ್ದು, ಆ ಲೈಫಿಂದ ಈ ಲೈಫ್ಗನ ಅವ್ರು ಎಷ್ಟು ಸ್ಟ್ರಗಲ್ ಮಾಡ್ಬೋದು ನೀನೇ ಒಂದು ಸತಿ ಯೋಚನೆ ಮಾಡಿ ನೋಡು. ಸ್ಟ್ರಗಲ್ ಇಲ್ದರೆ ಮುಂದಕ್ಕೆ ಬರೋಕ್ಕೆ ಚಾನ್ಸ್ ಇಲ್ಲ. ಸ್ಟ್ರಗಲ್ ಅನ್ನೋದು ನೀನು ಪಡಲೇಬೇಕಾಗುತ್ತೆ. ಈ ಏನು ಸೈಡ್ ಇನ್ಕಮ್ಗಳು ನಾನು ಈ ಮೂರು ಹೇಳಿದೆ, ಅದರಲ್ಲಿ ನಿನ್ನ ಏನು ಹಾಬೀಸ್ ಇದೆ, ನಿನ್ನ ಮೆಂಟಲಿ ಏನಿದೆ ಅದನ್ನು ನೀನು ಉಪಯೋಗಿಸ್ಕೊಂಡು ಇವು ಮೂರನ್ನ ಸ್ವಲ್ಪ ಅದ್ರ ಕಡೆ ಫೋಕಸ್ ಮಾಡಿದ್ರೆ ಸಾಕು. ಜಾಸ್ತಿ ನೀನು ಅದನ್ನು ಕಲೀಲೇಬೇಕು ಅನ್ನೋದೇನು, ದಿನಕ್ಕೆ 1 ಗಂಟೆ 1.5 ಗಂಟೆ ಸಾಕು. ಅದ್ರಲ್ಲಿ ನೀನು ಟೈಮ್ ಪಾಸ್ ಮಾಡಿದ್ರು ಅದರಿಂದ ನಿನಗೆ ಎಷ್ಟೋ ಸ್ಕಿಲ್ಗಳು ಯೂಸ್ ಆಗುತ್ತೆ. ಒಂದು ಹಾಫ್ ಆನ್ ಅವರ್ 1 ಅವರ್ ದಿನದಲ್ಲಿ ನೀನು ಎಷ್ಟು ಸ್ಕ್ರೋಲ್ ಮಾಡ್ಕೊಂಡು ಇನ್ಸ್ಟಾಗ್ರಾಮಲ್ಲಿ ಟೈಮ್ ಕಳೀತೀಯ, ಅದರಲ್ಲಿ half an hour maximum 30 to 40 minutes ಅಷ್ಟು ನೀನು ಯೂಸ್ ಮಾಡ್ಕೊಂಡಿದ್ದೀಯ ಅಂದರೆ ಮುಂದೆ ನಿನ್ನ ಜೀವನ ಎಲ್ಲೋ ಹೋಗಿ ನಿಲ್ಲುತ್ತೆ. ಬಟ್ ನೀನು ದಿನಾನೂ ಸುಮ್ಮನೆ ಸ್ಕ್ರೋಲ್ ಮಾಡ್ಕೊಂಡೇ ಸಾಯ್ತಾ ಇದೀಯ, ನೀನು ಹಿಂಗೆ ಸತ್ತು ಸಾಯ್ತಾ ಹಿಂಗೆ ಹೋಗ್ತೀಯ ಬಿಟ್ಟರೆ ಬೇರೆ ಏನೂ ಆಗಲ್ಲ. ಈಗಿನ ಕಾಲದಲ್ಲಿ ಜನ್ರೇಷನ್ ಜಾಸ್ತಿ ಆಗ್ತಾಯಿದೆ. ಸಾವಿರದಲ್ಲಿ ಒಬ್ಬನ್ನ ಗುರ್ಸೋದು ಭಾಳ ಕಷ್ಟ ಇದೆ. ಆ ಒಬ್ಬ ಯಾರಾಗಬೇಕು ಅಂದ್ರೆ ಅದು ನೀನೇ ಆಗಬೇಕು. ಯಾಕಂದರೆ ಆ 1000 ಜನದಲ್ಲಿ 999 ಜನನೂ ಸತ್ತಿರೋರೆ. ಬಟ್ ಆ ಒಬ್ಬ ನೀನಾಗಬೇಕು ಅಂದರೆ ಸ್ಟ್ರಗಲ್ ಅನ್ನೋದು ನೀನು ಪಡಲೇಬೇಕಾಗುತ್ತೆ. ಅದು ಎಲ್ಲ ಮೈಂಡ್ಸೆಟ್ಟಲ್ಲೂ ಯೂಸ್ ಮಾಡಿ. ಈಗ ಹೇಳ್ಬೋದು ನೀವು, ಆ 900 1000 ಜನದಲ್ಲಿ 1000 ಒಬ್ಬ ನೀನಾಗಬೇಕು ಅಂದರೆ ಮಿಕ್ಕಿದವ್ರು 990, ಅದು ಅವ್ರವ್ರ ಹಣೆ, ಅವ್ರು ಸ್ಟ್ರಗಲ್ ಪಟ್ಟಿರಲ್ಲ. ನೀನು ಸ್ಟ್ರಗಲ್ ಪಟ್ಟರೆ ನಿಜವಾಗ್ಲೂ ಸಕ್ಸಸ್ ಅನ್ನೋದು ಕಾಣೇ ಕಾಣುತ್ತೆ. ಯಾಕಂದರೆ ಸಕ್ಸಸ್ ಅನ್ನೋದು ಎಲ್ಲರಿಗೂ ಈಸಿಯಾಗಿ ಸಿಗಲ್ಲ. ಯಾರೇ ರಿಚ್ ಪರ್ಸನ್ ಆಗಿರ್ಬೋದು, ಇವತ್ತು ಯಾವುದೇ ಒಂದು ಮಟ್ಟಕ್ಕೆ ಹೋಗಿರ್ಬೋದು, ಈ ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ಕೊಂಡಾಗಿರ್ಬೋದು, ಯಾವುದೇ ರೀತಿ ನನ್ನಲ್ಲೂ ನನ್ನ ಸೇರಿಸ್ಕೊಂಡಿದ್ದು ನನ್ನ ಮೊದಲಿದ್ದಿದ್ದ ಚಾನಲ್ಲು ಅದರಲ್ಲೂ ಸ್ವಲ್ಪ ಸ್ಟ್ರಗಲ್ ಪಟ್ಟೆ, ಅದು ಚೂರು ಸ್ವಲ್ಪ ಅವಾಗಿನ ಪಿಕಪ್ ಆಗೋ ಸ್ಟಾರ್ಟ್ ಆಗಿತ್ತು. ಬಟ್ ಯಾವುದೋ ಕಾರಣಾಂತರದಿಂದ ಅದು ಹೋಯಿತು. ಇದು ಅದರಿಂದ ನನಗೆ ಗೊತ್ತಾಗಿದ್ದು ಅನುಭವ ಏನಿರುತ್ತೆ ಅಂತ, ಸೋತಾಗಲೇ ಗೊತ್ತಾಗೋದು ಅನುಭವ ಏನು ಅಂತ. ಅದರಿಂದ ಅದರಲ್ಲಿ ಏನು ಪಡ್ಕೊಂಡೆ ಅನುಭವನ ಅದನ್ನು ಇದಕ್ಕೆ ಧಾರೆ ಎರೆದು ಇದನ್ನ ಸ್ವಲ್ಪ ಯೂಸ್ ಮಾಡ್ಕೋಬೇಕು ಅಂತ ಆಸೆ. ನೀ ಮೇಯ್ನಾಗಿ ನಾನು ಏನು ಹೇಳ್ದೆ ಮೂರು ಕಡೆ ನೀನು ಫೋಕಸ್ ಮಾಡಿದ್ರೆ ನಿಜವಾಗ್ಲೂ ಜೀವನದಲ್ಲಿ ಏನೋ ಒಂದು ಸಾಧನೆ ಮಾಡ್ಬೋದು. ಸೈಡ್ ಇನ್ಕಮ್ಮು ಮುಂದೆ ಮೇಯ್ನ್ ಇನ್ಕಮ್ ಆಗುತ್ತೆ. ಮೇಯ್ನಾಗಿ ಎಡಿಟಿಂಗ್ ಸ್ಕಿಲ್ಗಳು ಏನಿದ್ದಾವೆ ಅದನ್ನು ಏನು 1ನೇ ಕ್ಲಾಸ್ 2ನೇ ಕ್ಲಾಸ್ ಹುಡುಗರು ಸ್ವಲ್ಪ ನೋಡಿಕೊಂಡ್ರು ಕಲಿತಾರೆ. ನೀನು ಈ ಏಜಲ್ಲಿ ಕಲಿಯೋಕ್ಕಾಗಲಿಲ್ಲ ಅಂತ ಹೇಳಿ ಸ್ವಲ್ಪ ಇನ್ಕಮ್ನ ಯಾವ ರೀತಿ ಗಳಿಸ್ಬೇಕು ಅನ್ನೋದನ್ನ ನಿನ್ನ ಮೈಂಡ್ ಯೂಸ್ ಮಾಡಿದ್ರೆ ಇನ್ನು 3ರಿಂದ 4 ವರ್ಷದಲ್ಲಿ ನೀನು ಸಕ್ಸಸ್ ಕಾಣೋದನ್ನ ಯಾರ ಮಗನಿಂದನೂ ಕಿತ್ಕೊಳ್ಳೋಕೆ ಚಾನ್ಸೇ ಇಲ್ಲ. ಫಾಸ್ಟಾಗಿ ಸ್ಮೂತಾಗಿ ರನ್ ಆಗ್ತಾಯಿದೆ ಪ್ರೆಸೆಂಟ್ ಸಿಚುವೇಶನ್. ಅದರಲ್ಲಿ ನೀನು ಸಹ ಫಾಸ್ಟಾಗಿ ಮೂವ್ ಆದರೆ ಮಾತ್ರ ಬದುಕೋಕೆ ಚಾನ್ಸ್ ಇರುತ್ತೆ. ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ನೀನು ಬದುಕೋಕ್ಕೂ ಬಿಡಲ್ಲ ಜನ, ನೀನು ಉದ್ಧಾರ ಆಗೋಕ್ಕೂ ಬಿಡಲ್ಲ, ನೀನು ಸಾಧನೆ ಮಾಡೋಕ್ಕೂ ಬಿಡಲ್ಲ. 999ರಲ್ಲಿ ನೀನು ಒಬ್ಬ ಆಗೋಗ್ತೀಯ ಅಷ್ಟೇ. Bye guys.